ದೇವರು, ನೀವು ನೋಡ್ತಾ ಇರುವಂಥ ಈ ಜಾಗದಲ್ಲಿ 19,000 ಜನನ ಚಿತ್ರಹಿಂಸೆ ಕೊಟ್ಟು ಕೊಟ್ಟು ಸಾಯಿಸಿದ್ದಾರೆ. ನಾವು ಬಂದಿರುವಂಥ ಈ ಜಾಗ ಇವಾಗಿಂದ ಕರೆಕ್ಟಾಗಿ 43 ವರ್ಷಗಳ ಹಿಂದೆ ಈ ಜಾಗ ಫುಲ್ಲು ರಣರಂಗ ಆಗೋಗ್ಬಿಟ್ಟಿತ್ತು. ನಾವಿರೋದಂತೂ ತುಂಬ ಚಿಕ್ಕ ಜಾಗ. ಈ ಜಾಗದಲ್ಲಿ 19,000 ಜನರ ಮಾರಣ ಹೋಮ ನಡೀತು ಅಂದರೆ ನಂಬಕ್ಕೆ ಆಗಲ್ಲ, ಆದರೆ ನಂಬಲೇಬೇಕು. ಲಾರಿ ಅಲ್ಲಿಂದ ರಿವರ್ಸ್ ಬರ್ತಾ ಇತ್ತು. ರಿವರ್ಸ್ ಬಂದಿರೋಂಥ ಲಾರಿಯಿಂದ ಜನಗಳನ್ನೆಲ್ಲ ಇಳಿಸಿ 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 ಒಂದು ಚೇಂಬರು, ಎರಡು ಚೇಂಬರು, ಮೂರು, ನಾಲ್ಕು, ಐದು ಚೇಂಬರ್ಗೆ ತುಂಬ್ತಾಯಿದ್ರು. ನೂರಾರು ಜನನ ತುಂಬ್ತಾಯಿದ್ರು ಬರೀ ಚಿಕ್ಕ ಚಿಕ್ಕ ಚೇಂಬರ್ಗಳಲ್ಲಿ. ಲಾರಿಲಿ ಬಂದಂಥ ಜನಗಳನ್ನೆಲ್ಲ ಇಲ್ಲಿ ತುಂಬಿ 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 ಕಬ್ಬಣದ ಡೋರ್ನ ಕ್ಲೋಸ್ ಮಾಡ್ಬಿಡ್ತಾಯಿದ್ರು. ಅಲ್ಲಲ್ಲಲ್ಲಿ ಚೂರು ಚೂರು ಕಬ್ಬಣಗಳು ಕಾಣ್ತಾ ಇದೆ ನೋಡಿ, ಅದೇ ಪ್ರೂಫು. ಇಲ್ಲೊಂದು ದೊಡ್ಡ ಕಬ್ಬಣದ ಸ್ಲೈಡಿಂಗ್ ಡೋರ್ ಇತ್ತು. ಇಲ್ಲಿ ತುಂಬಿದ್ದಂಥ ಎಲ್ಲ ಜನಗಳು ಏಕಾಏಕಿ ಒಗ್ಗಟ್ಟಲ್ಲಿ ಈ ಡೋರ್ನ ಒಡೆದ್ಬಿಟ್ಟು ಡೋರಿಂದ ಆಚೆ ಬಂದರೂ ಸಹ ತಪ್ಪಿಸ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ಯಾಕಂದರೆ ಇಲ್ಲಿದ್ದಂಥ ನೀರಲ್ಲೆಲ್ಲ ಪವರ್ಫುಲ್ ಕರೆಂಟ್ ಹರಿತಾ ಇತ್ತು. ಕರೆಂಟ್ ತಾಕ್ತಿದ್ದಂಗೆನೆ ನೂರಾರು ಜನ ಸ್ಪಾಟಲ್ಲೇ ಸತ್ತೋಗ್ತಾ ಇದ್ರು. ನೋಡಿ ನೋಡಿ, ಜನಗಳನ್ನ ಸಾಯಿಸೋಕ್ಕೆ ಕರೆಂಟ್ನ ಇಲ್ಲಿಂದನೇ ತಗೊತಾ ಇದ್ರು. ಮತ್ತು ಈ ಜಾಗ ಎಲ್ಲ ನೋಡ್ತಾ ಇದ್ರೆ ನೋಡಿ, ಇಲ್ಲಿವರೆಗೂ ನೀರು ನಿಂತ್ಕೊತಾ ಇತ್ತು. ಇಲ್ಲಿ ಫುಲ್ಲು ನೀರಿರ್ತಾ ಇತ್ತು. ಸ್ವಿಚ್ಚು ಇಲ್ಲಿರ್ತಾ ಇತ್ತು. ಸ್ವಿಚ್ನ ಒತ್ತಿದ ತಕ್ಷಣ ಇಲ್ಲಿ ನೀರು ನಿಂತ್ಕೊಂಡಿರೋದಲ್ಲ, ಇಲ್ಲೆಲ್ಲ ಪವರ್ಫುಲ್ ಕರೆಂಟ್ ಹರಿತಾ ಇತ್ತು ದಿನದ 24 ಗಂಟೆ. ಇದಕ್ಕಿಂತ ಭಯ ಆಗೋದೇನು ಅಂತಂದರೆ, ಆ ಟೈಮಲ್ಲಿ ಇಲ್ಲಿ ಸುಮಾರು ಜನನ್ನ ಊಟ ಇಲ್ದಿರ ಬಂಧಿಸಿ ಸಾಯಿಸಿದ್ರಲ್ಲ ಹೊಟ್ಟೆ ಹಸುವಿನಿಂದ. ಸಾಯುವಂಥ ಟೈಮಲ್ಲಿ ಕುಟುಂಬಸ್ಥರಿಗೆ ಬಿಟ್ಟೋದಂತಹ ಕುರುಹು ನೋಡಿ. ಘಟನೆ ನಡೆದು 43 ವರ್ಷಗಳಾದ್ರೂ ಸಹ ಇಲ್ಲಿ ಆ ಜನಗಳು ಚಿತ್ರಹಿಂಸೆ ಪಟ್ಟು ಸತ್ತಂತಹ ಆ ಪವರ್ನ ಫೀಲ್ ಮಾಡ್ಬೋದು. ನೋಡಿ, ಇಲ್ಲಿದ್ದಂಥ ಜನಗಳಿಗೆ ಉಸಿರಾಡೋಕ್ಕೆ ಇಲ್ಲಿದ್ದಂಥ ಕಿಟಕಿನೂ ಸಹ ಮುಚ್ಚಿಬಿಟ್ಟಿದ್ರು. ಇಲ್ಲಿ ಕಿಟಕಿ ಮತ್ತು ಅಲ್ಲಿ ಮುಖ್ಯ ದ್ವಾರ ಎಲ್ಲ ಮುಚ್ಚಿಬಿಟ್ಟಿದ್ರು. ಸುಮಾರು ಜನ ಸಫಕೇಷನಲ್ಲೇ ಸತ್ತೋಗ್ಬಿಟ್ರು. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಇದ್ದಂಥ ಎರಡು ಚಿಕ್ಕ ಚಿಕ್ಕ ಕಿಟಕಿನೂ ಮುಚ್ಚಿಬಿಟ್ಟು ಮತ್ತು ಅಲ್ಲಿರುವಂಥ ಮುಖ್ಯ ದ್ವಾರನೂ ಮುಚ್ಚಿಬಿಟ್ಟು ಇಲ್ಲಿ ನೂರಾರು ಜನಗಳನ್ನ ಕುರಿಗಳು ತುಂಬ್ದಂಗೆ ತುಂಬ್ತಾ ಇದ್ರು. ಇವರ ಕತೆ ಏನಾಗಬೇಡ ಅಂತ. ಇಲ್ಲಿ ಫೋರ್ಸ್ಫುಲ್ ಆಗಿ ಬಂಧಿತರಾದಂಥ ಹಲವಾರು ಜನಗಳು ಇವ್ರು ಕೊಡೋ ಟಾರ್ಚರಿಂದನೇ ಸತ್ತೋಗ್ಬಿಟ್ರು. ಇನ್ನು ಹಲವಾರು ಜನಗಳು ಹೊಟ್ಟೆ ಹಸುವಿನಿಂದ ಸತ್ತೋದ್ರು. ಈ ರೂಮಲ್ಲಿ ಉಸಿರಾಡೋಕ್ಕೆ ಗಾಳಿ ಸಿಗ್ದಿರನೇ ಸತ್ತೋಗ್ಬಿಟ್ರು. ಆ ಸತ್ತಂಥ ಸಂಖ್ಯೆ ಸಾವಿರಾರು ಸಾವಿರಾರು ಜನ. ಹಾಗೆ ಇಲ್ಲಿ ಸತ್ತಂಥ ಒಬ್ಬ ವ್ಯಕ್ತಿಯ ಹೆಂಡತಿ ಬಂದು ಗೋಡೆ ಮೇಲೆ ಈ ರೀತಿ ಬರೀತಾರೆ, "Never forget my husband was killed by these people." ನೀವು ಕೇಳ್ಬೋದು, ಇಷ್ಟೆಲ್ಲ ರಕ್ತ ಚರಿತ್ರೆಗೆ ಯಾರ ಕಾರಣ ಅಂತ. ಅವನೇ ಇದಿ ಅಮೀನ್.